ರಾಜಕೀಯ ದ್ವೇಷದಿಂದ ಜನರ ದಿಕ್ಕನ್ನು ಬದಲಾಯಿಸೋದಕ್ಕೆ ದುರುದ್ದೇಶದಿಂದ ನಿರ್ಮಲಾ ಸೀತಾರಾಮನ್, ಬಿವೈ ವಿಜಯೇಂದ್ರ, ನಳಿನ್ ಕುಮಾರ್ ಕಟೀಲ್ ಹೀಗೆ ಸಾಲು ಸಾಲು ಪ್ರಕರಣ ದಾಖಲು ಮಾಡಿಕೊಳ್ಳಲಾಗ್ತಾ ಇದೆ ಅಂತ ಸಂಸದ ಬಿವೈ ರಾಘವೇಂದ್ರ ಆರೋಪ ಮಾಡಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, ದರ್ಪದಿಂದ ಸರ್ಕಾರ ನಡೆಸ್ತಾ ಇದ್ದಾರೆ, ಇದಕ್ಕೆ ಜನರೇ ತಕ್ಕ ಪಾಠ ಕಲಿಸ್ತಾರೆ, ಮಿತಿ ಮೀರಿ ಹೋ ಸರ್ಕಾರ ನಡ್ಕೊಳ್ತಾ ಇದೆ ಅಂತ ಕುಟುಕಿದ್ರು.
ಸರ್, ಈಗ ನನ್ನ ನಮ್ಮ ನಮ್ಮೆಲ್ಲರದ್ದು ಪ್ರಶ್ನೆ ಏನು ಅಂದರೆ, ಕಳೆದ ಎರಡು ತಿಂಗಳಿಂದ ನಡೀತಿರುವಂಥ ಚರ್ಚೆ MUDA ಹಗರಣದ ಬಗ್ಗೆ ಕಾನೂನಿನ ಒಂದು ಮೊದಲು ಟೀಕೆ ಮಾಡ್ತಾಯಿದ್ರು. ಈ ಗವರ್ನರ್ ಆಫೀಸನ್ನು ದುರುಪಯೋಗ ಪಡಿಸ್ಕೊಂಡು ಬಿ ಜೆ ಪಿ ಕಚೇರಿ ಮಾಡ್ಕೊಂಡಿದ್ದಾರೆ. ಅಲ್ಲಿವರೆಗೂ ಅವ್ರು ಹೇಳುವಂಥ ಎಲ್ಲ ಮಾತನ್ನು ಸಹಿಸ್ಕೊಳ್ಳುವಂಥ ಪ್ರಯತ್ನ ಆಯಿತು. ಆದರೆ ಈಗ ಕಾನೂನಿನ ಒಂದು ಚೌಕಟ್ಟಿನಲ್ಲಿ ಕೋರ್ಟ್ ಆದೇಶ, ಎರಡು ಕೋರ್ಟು, ಒಂದು ಜನಪ್ರಿಯ ಕೋರ್ಟು, ಒಂದು ಹೈಕೋರ್ಟ್ ಆದೇಶ ಮಾಡಿದ್ರೂ ಕೂಡ ಅದನ್ನೇ ಮಂಡವಾದ ಮಾಡುವಂಥ ಕೆಲಸ. ಇನ್ನೊಂದು ಕಡೆಗೆ ಇವತ್ತು ಗೌರವಾನ್ವಿತ ನಮ್ಮ ಫಿನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಇರ್ಬೋದು, ನಮ್ಮ ನಿಕಟಪೂರ್ವ ಅಧ್ಯಕ್ಷ ಅಂತ ನಮ್ಮ ಕಟೀಲ್ ಇರ್ಬೋದು, ಇವತ್ತು ಹಾಲಿ ಅಧ್ಯಕ್ಷ ಅಂತ ವಿಜೇಂದ್ರ ಅವರು ಇರ್ಬೋದು, ಈ ರೀತಿ ರಾಜಕೀಯ ಒಂದು ದ್ವೇಷಕ್ಕೋಸ್ಕರ ಒಂದು ಅವನ ಮೇಲೆ ಬಿದ್ದಂಥ ಮಸಿಯನ್ನು ಇನ್ನೊಂದು ಕಡೆಗೆ ಜನರ ಒಂದು ದಿಕ್ಕನ್ನು ಬದಲಾಯಿಸೋಕ್ಕೋಸ್ಕರ ಈ ರೀತಿ ಸುಳ್ಳು ಬಾಂಡ್ ಮುಖಾಂತರ ಡೊನೇಷನ್ ಕೇಳ್ಕೊಂಡು, ಇದು ಸಂವಿಧಾನಬದ್ಧವಾದಂಥ ಒಂದು rights for all political party, ಅದು ಎಲ್ರಿಗೂ ಗೊತ್ತಂಥ ವಿಚಾರ. ಎಲ್ಲ ಪಕ್ಷನೂ ಕೂಡ ಆ ರೀತಿಯ ತೆಗೆದುಕೊಂಡು ಚುನಾವಣೆ ನಡೆಸುವಂಥದ್ದು it is a open, it is a white paper. ಅದಾದರೂ ಕೂಡ ದುರುದ್ದೇಶದಿಂದ ಜನರ ಒಂದು ಚಿಂತನೆಯನ್ನು ಬೇರೆ ಕಡೆಗೆ ಡೈವರ್ಟ್ ಮಾಡೋಕ್ಕೋಸ್ಕರ ನಿನ್ನೆ ಗೌರವಾನ್ವಿತ ನಮ್ಮ ದೇಶದ ಒಬ್ಬ ಕೈಗಾರಿಕಾ ಸಚಿವರಾದಂಥ, ಬೃಹತ್ ಕೈಗಾರಿಕಾ ಸಚಿವರಾದಂಥ ಸನ್ಮಾನ್ಯ ಕುಮಾರಸ್ವಾಮಿಗಳ ಬಗ್ಗೆ ಒಬ್ಬ ಅಧಿಕಾರಿಗಳ ಮುಖಾಂತರ ಯಾವ ರೀತಿ ಹಗುರ ಮಾತಾಡಿಸುವಂಥ ಒಂದು ಪ್ರಯತ್ನಗಳು ನಡೀತಾ ಇದೆ. ಅಂದರೆ ಈ ರೀತಿ ದರ್ಪದಿಂದ ಈ ಒಂದು ಸರ್ಕಾರ ನಡೆಸುವಂಥ ಪ್ರಯತ್ನ ಏನಾಗ್ತಾ ಇದೆ. ಏನೋ ತುಂಬ ವರ್ಷಗಳ ನಂತರ ಒಂದ್ಸತಿ ಮತ್ತೊಮ್ಮೆ ಆಡಳಿತಕ್ಕೆ ಬಂದಂಥ ಈ ಕಾಂಗ್ರೆಸ್ ಪಕ್ಷ ಒಂದು ಮಿತಿಮೀರಿ ನಡ್ಕೊಳ್ಳುವಂಥ ಒಂದು ಪ್ರಯತ್ನ ಮಾಡ್ತಾ ಇದೆ. ಆದಷ್ಟು ಬೇಗ ಆ ಸಂದರ್ಭ ಸಮಯ ಬಂದಾಗ ಜನ ಉತ್ತರವನ್ನು ಕೊಡ್ತಾರೆ.